ಕಲಬುರಗಿ ಜಿಲ್ಲೆ ಆಳಂದ ತಾಲೂಕಿನ ಸುಕ್ಷೇತ್ರ ನವಕಲ್ಯಾಣ ಜಿಡಗ ಮಠದಲ್ಲಿ ಶ್ರೀ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳವರ ಇಪ್ಪತ್ತೆರಡನೇ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮ ಶ್ರೀ ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ದಿನಾಂಕ ಮೂರು ಎರಡು ಎರಡು ಸಾವಿರದ ಇಪ್ಪತ್ತ ಆರರಿಂದ ಯೋಗಿರಾಜ ಶಾಸ್ತ್ರಿಗಳಿಂದ ಪ್ರವಚನ ಪ್ರಾರಂಭವಾಗಿದ್ದು, ದಿನಾಂಕ ಐದು ಎರಡು ಎರಡು ಸಾವಿರದ ಇಪ್ಪತ್ತ ಆರರಂದು ರೊಟ್ಟಿ ಬುತ್ತಿ ಕಾರ್ಯಕ್ರಮ ಜರುಗಿದೆ. ರೊಟ್ಟಿ ಬುತ್ತಿ ಕಾರ್ಯಕ್ರಮದಲ್ಲಿ ಜಿಡಗ ಹಾಗೂ ಜಮಗ ಗ್ರಾಮಗಳ ಮಹಿಳೆಯರು ರೊಟ್ಟಿ ಬುತ್ತಿ ಹೊತ್ತು ಶ್ರೀ ಮಠದ ದಾಸೋಹ ಮನೆಗೆ ಸಮರ್ಪಿಸಿದ್ದಾರೆ. ದಿನಾಂಕ ಆರು ಎರಡು ಎರಡು ಸಾವಿರದ ಇಪ್ಪತ್ತ ಆರರಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಓಂಕಾರ ಜಪ, ಮಣಿಯೇರುವುದು ಹಾಗೂ ಸಾಯಂಕಾಲ ಆರು ಗಂಟೆಗೆ ಉಚ್ಚಾಯಿ ಜರುಗಿದೆ. ದಿನಾಂಕ ಏಳು ಎರಡು ಎರಡು ಸಾವಿರದ ಇಪ್ಪತ್ತ ಆರರಂದು ಬೆಳಗ್ಗೆ ಶ್ರೀ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳ ಕತ್ರು ಗದ್ದುಗೆಗೆ ವಿಶೇಷ ಪೂಜೆ ಜರುಗುತ್ತೆ. ತದನಂತರ ಪೂಜ್ಯ ಶ್ರೀ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳ ಮಹಾಮಂದಿರಕ್ಕೆ ಪುಷ್ಪವೃಷ್ಟಿ ಶ್ರೀ ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳ ಅಮೃತ ಹಸ್ತದಿಂದ ಜರುಗುತ್ತೆ. ತದನಂತರ ವಿಶ್ವಶಾಂತಿಗಾಗಿ ಬ್ರಹ್ಮ ವೇದಿಕೆ ಮೇಲೆ ಶ್ರೀ ಶ್ರೀ ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರ ಸಿಂಹಾಸರೋಹಣ, ಸುವರ್ಣ ಕಿರೀಟಧಾರಣೆ, ಪಾದಪೂಜೆ, ಪುಷ್ಪಾರ್ಚನೆ, ಬಿಲ್ವಾರ್ಚನೆ ಜರುಗಲಿದೆ. ಈ ಪುಣ್ಯ ಸಮಾರಂಭದಲ್ಲಿ ಮುತ್ಯಾನ ಬಬಲಾದ ಶ್ರೀ ಗುರುಪಾದಲಿಂಗ ಶ್ರೀಗಳಿಗೆ ಶರಣ ಬಸವೇಶ್ವರ ವಿಶ್ವವಿದ್ಯಾನಿಲಯದಿಂದ ಗೌರವ ಡಾಕ್ಟರೇಟ್ ಪಡೆದ ಪ್ರಯುಕ್ತ ವಿಶೇಷ ಸತ್ಕಾರ ಜರುಗಲಿದೆ. ಸಾಯಂಕಾಲ ಆರು ಗಂಟೆಗೆ ಭವ್ಯ ರಥೋತ್ಸವ ಡೊಳ್ಳು, ಹಲಿಗೆ, ಬೇಡ ಬಾಜಿ ವಿವಿಧ ಮೇಳದಿಂದ ಬಹು ವಿಜೃಂಭಣೆಯಿಂದ ಸಾಗಿ ಬಂತು. ಕರ್ನಾಟಕ, ಮಹಾರಾಷ್ಟ್ರ, ಗೋವಾ, ಆಂಧ್ರ ಪ್ರದೇಶ, ತೆಲಂಗಾಣ ರಾಜ್ಯದ ಭಕ್ತರು ಭಾಗವಹಿಸಲಿದ್ದಾರೆ. ಈ ಸಂದರ್ಭದಲ್ಲಿ ಎಂಎಲ್ಸಿ ತಿಪ್ಪಣ್ಣಪ್ಪ ಕಮಕನೂರ, ಶಾಸಕ ಅಲ್ಲಮ ಪ್ರಭು ಪಾಟೀಲ್, ನಾಲ್ವರಾದ ಕರುಣಿಸಿದ್ದೇಶ್ವರ, ಕೆಎಂಎಫ್ ಅಧ್ಯಕ್ಷ ಆರ್ಕೆ ಪಾಟೀಲ್, ಸಿದ್ದರಾಮ ಪೇಟೆ, ಸಂಗ್ರಾಮ್ ಬಿರಾದರ್, ಮುರಳೀಧರ್ ಏಕಲಕರ್, ರೇವಣಪ್ಪ ನಾಗರಿ, ಗುರುಪಾದಲಿಂಗ ಸ್ವಾಮಿ ಮತ್ತು ವಿವಿಧ ಮಠಗಳಿಂದ ಮಠಾಧೀಶರು, ಸಾಧು ಸಂತರು, ಶ್ರೀಮಠದ ಭಕ್ತರು, ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಆಳಂದ ತಾಲೂಕ, ಬರೇ ಕರ್ನಾಟಕ, ಮಹಾರಾಷ್ಟ್ರ ಅಷ್ಟೇ ಗುರುಗಳ ಆಶೀರ್ವಾದ ಮಾಡಿಲ್ಲ. ಎಲ್ಲಿ ರಾಜಸ್ಥಾನ, ಎಲ್ಲಿ ಜಿಡಗ, ಎಲ್ಲಿ ಮುಗಳಖೋಡ, ಎತ್ತಣ ಮಾಮರ, ಎತ್ತಣ ಕೋಗಿಲೆ, ಎತ್ತನಿಂದ ಎತ್ತ ಸಂಬಂಧವಯ್ಯ. ಅಪ್ಪ ಅಂತ ನಂಬಿ ಬಂದಂತ ಭಕ್ತನಿಗೆ ಅಪ್ಪಿಕೊಂಡು ಆಶೀರ್ವಾದವನ್ನ ಮಾಡುವಂತ ಶ್ರೇಷ್ಠ ಗುರು ಅಂದ್ರೆ ಅದು ನನ್ನ ಸಿದ್ದರಾಮ ಶಿವಯೋಗಿಗಳು ಅನ್ನುವಂಥದ್ದು ನಾವ್ಯಾರು ಕೂಡ ಮರೆಯುವಂಥದ್ದಿಲ್ಲ. ಅದ್ರ ಜೊತೆಗೆ ಇನ್ನೊಂದು ಪವಾಡ ಹೇಳ್ದ.